So guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಈ ಜರ್ನಿಯಲ್ಲಿ ನೀವ್ಯಾರು ಅಂತ ಇನ್ನೊಬ್ರಿಗೆ ಗೊತ್ತಾಗುತ್ತೆ.
ಚೆನ್ನಾಗಿದೆ.
ಡೇಂಜರ್ ಅನ್ನೋದನ್ನ ನಾನು ತ್ರಿವಿಕ್ರಮ್ ಕೊಡ್ತಿದ್ದೀನಿ ಸರ್.
ವಾವ್,
ಆಕ್ಚುಲಿ ತಲೆ ತುಂಬಾ ವಿಚಾರಗಳನ್ನ ಓಡಿಸ್ತಿರ್ತಾರೆ.
ಇನ್ನೊಬ್ರು ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಜೋಕರು ಚೈತ್ರ.
ಚೈತ್ರ ಚೈತ್ರ
ಏನು ಗುರು ಅಬ್ಬಾ,
ಚೈತ್ರಕ್ಕ ನನ್ ಲೆಕ್ಕಕ್ಕೆ ತಗೊಂಡಿಲ್ರಿ.
14 ವಾರ ಆಗಿದೆ ಪಾಪ ಅವ್ರು ಬಂದು. 14 ವಾರದಿಂದನೂ ಅವ್ರು ಸಂಪಾದನೆ ಮಾಡೋದಿಷ್ಟು, ಅದಕ್ಕೆ ಅವ್ರನ್ನ ಜೋಕರ್ ತರ ನೋಡ್ತಾ ಇದ್ದೀನಿ.
ಜೋಕರು ಆಸ್ಕರ್ ಗೆದ್ದಿರೋ ಕತೆ ನಾನ್ ಕೇಳಿದ್ದೀನಿ ಸರ್. ಹಾಗಾಗಿ ನನಗೆ ಇವ್ರುಗಳ ಅಭಿಪ್ರಾಯ ದೊಡ್ಡದು ಅಂತ ಅನ್ಸೋದಿಲ್ಲ.
ಆಗತ್ತಾಗಿ
ಅವ್ರ ಆಸ್ಕರ್ ಗೆದ್ಕೊಳ್ಳಿ ಸರ್, ನಾನು ಬಿಗ್ ಬಾಸ್ ಕಪ್ ತಗೊಂಡ್ ಮನೆಗೆ ಹೋಗ್ತೀನಿ.
ಸಖತ್ತಿದು,
ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಕ್ರೇಜಿ ಇದೆ ಗುರು. ಇವತ್ತಿನ ಎಪಿಸೋಡ್ ಅಂತೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಡೇಂಜರ್, ಕಾಂಪಿಟೇಟರ್ ಆ್ಯಂಡ್ ಜೋಕರ್ ಅಂತ ಇದೆ. ಬಿಗ್ ಬಾಸ್ ಮನೆ ಜೋಕರ್ ಯಾರು, ಕಾಂಪಿಟೇಟರ್ ಯಾರು ಎಲ್ಲರಿಗೂ ಕೂಡ, ಆ್ಯಂಡ್ ಎಲ್ಲರಿಗಿಂತ ಡೇಂಜರ್ ಯಾರು. ಆ್ಯಂಡ್ ಇಲ್ಲಿ ತುಂಬ ಜನ ಡೇಂಜರ್ ಅನ್ನೋದು ತುಂಬ ಕೆಟ್ಟದಾಗಿ ನೋಡ್ತೀರಾ, ಅದೇನಿಲ್ಲ, ಅದು ಆ್ಯಕ್ಚುಲಿ ತುಂಬ ಒಳ್ಳೇದು. ಅದು ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ, ಹೇಗೆ ಏನು ಕತೆ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ನಮ್ಮ ಚೈತ್ರ ಅವರು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇಲ್ಲಿ ರಜತ್ ಹೆಸರನ್ನು ತಗೋತಿದ್ದಾರೆ ಜೋಕರ್. ಇದಕ್ಕೆ ರಜತ್ ಅವರು ಜೋಕರ್ ಅಂತ ಅನ್ಸುತ್ತೆ ಗೈಸ್. ಆ್ಯಂಡ್ ಇಲ್ಲಿ ಚೈತ್ರಕ್ಕ ಅವ್ರ ಹೆಸರು ತಗೊಂಡಿದ್ದಾರೆ. ಆ್ಯಂಡ್ ನಾವು ಎಕ್ಸ್ಪೆಕ್ಟೆಡ್ ಇದು ಅಂತಲೇ ಹೇಳ್ಬೋದು. ಇವ್ರು ಅವ್ರ ಹೆಸರು, ಅವರು ಇವ್ರ ಹೆಸರು ತಗೊಳ್ಳೋದು ಯಾವಾಗಲೂ ಇದ್ದಿದ್ದೆ, ಅದೇನಾಗಿದೆ ಗೊತ್ತಿಲ್ಲ. ಬಟ್ ಆದರೂ ಕೂಡ ಎಪಿಸೋಡ್ಗಳಲ್ಲಿ ಇವರಿಬ್ಬರ ಕೋಳಿ ಜಗಳಗಳನ್ನ ಅಥವಾ ಟಾಮ್ ಆ್ಯಂಡ್ ಜೆರಿ ಥರ ಇರುತ್ತೆ ಜಗಳಗಳು, ಅದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದ್ಸಲ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದರೂ ಕೂಡ ಎಗೇನ್ ಅವ್ರು ನಾರ್ಮಲ್ ಆಗಿರೋದು ನೋಡಿ ನಮಗೆ ಇದು ಯಾಕೆ ಹಂಗಿರ್ತಾರೆ ಹಿಂಗಾಗ್ತಾರೆ, ಹಿಂಗಿರ್ತಾರೆ ಹಂಗಾಗ್ತಾರೆ ಅಂತ ಅನ್ಸುತ್ತೆ. ಇರಲಿ. ಆ್ಯಂಡ್ ಇಲ್ಲಿ ಹನುಮಂತಣ್ಣ ಕಾಂಪಿಟೇಟರ್ ಆಗಿ ತಗೊಂಡಿರುವಂಥ ನೇಮು ರಜತ್ ಅವ್ರದ್ದು, ಜೋಕರ್ ಆಗಿ ಅಲ್ಲಿ ಚೈತ್ರ ಅಕ್ಕನ ಹೆಸರು ತಗೊಂಡಿದ್ದಾರೆ. ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ, ಚೈತ್ರ ಅಕ್ಕ ತ್ರಿವಿಕ್ರಮ್ ಅವ್ರನ್ನ ಡೇಂಜರ್ ಅಂತ ಕೊಟ್ಟಿದ್ದಾರೆ, ಮತ್ತು ಮಂಜಣ್ಣಂಗೆ ಕಾಂಪಿಟೇಟರ್ ಅಂತ ಕೊಟ್ಟಿದ್ದಾರೆ, ರಜತ್ಗೆ ಜೋಕರ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇದಾದ ಮೇಲೆ ಇಲ್ಲಿ ಭವ್ಯಗೌಡರು ಕೊಡ್ತಿರೋವಂಥದ್ದು. ಸೊ ಭವ್ಯಗೌಡರು ಕೂಡ ರಜತ್ನ ಕಾಂಪಿಟೇಟರ್ ಆಗಿ ತೊಗೊಂಡಿರ್ತಾರೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಡೇಂಜರ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಅದನ್ನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ಚೈತ್ರ ಅಕ್ಕಂಗೆ ಎಗೇನ್ ಇದು ಕೊಟ್ಟಿದ್ದಾರೆ ಅನ್ಸುತ್ತೆ, ಏನದು ಜೋಕರ್ ಅಂತ ಕೊಟ್ಟಿದ್ದಾರೆ. ಇವತ್ತು ತ್ರಿವಿಕ್ರಮ್ ಚೆನ್ನಾಗಿ ಕಾಣಿಸ್ತಾರೆ ಗುರು, ಒಳ್ಳೆ ತುಂಬ ಡೀಸೆಂಟಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಇಲ್ಲಿ ಒಬ್ಬರು ಚೈತ್ರಕ್ಕ ಕೊಟ್ಟಿರುವಂಥದ್ದು. ಚೈತ್ರಕ್ಕಂಗೆ ಗೌತಮಿಯವರು, ಹನುಮಂತಣ್ಣ ಮತ್ತು ರಜತ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಓಕೆನಾ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ರಜತ್ ಅವರು ಕೂಡ ತಗೊಂಡಿರುವಂಥ ನೇಮ್ ಯಾರ್ದಪ್ಪ ಅಂದರೆ ಚೈತ್ರಕ್ಕಂದು. ಆ್ಯಂಡ್ ಈ ಸ್ಕ್ರೀನಲ್ಲೂ ಕೂಡ ಚೈತ್ರಕ್ಕಂದು ಕೊಡ್ತಾ ಇದ್ದಾರೆ. ಸೊ ಹೆಣ್ಮಕ್ಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಮೋಕ್ಷಿ ಆಗ್ಬೋದು ಮತ್ತು ಗೌತಮಿ ಅವರು ಎಲ್ಲರೂ ಇವ್ರಿಗೆ ಕೊಟ್ಟಿರುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ, ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇವಾಗ ಕಾಣಿಸ್ತಿದೆ ಕ್ಲಿಯರಾಗಿ ಯಾರಿಗೆ ಎಷ್ಟೆಷ್ಟು ಸಿಕ್ಕಿದೆ ಅಂತ. 9 ಜನ ಕೂಡ ಇವಾಗ ಏನಿದ್ದಾರೆ ಅವ್ರು 9 ಜನ ಕೂಡ ಒಬ್ಬೊಬ್ಬರು ಒಬ್ಬರು ನೇಮ್ನ ಹಾಕೊಬರ್ಬೇಕಾಗುತ್ತೆ, 3 ಇದಕ್ಕೂ ಕೂಡ. ಆ್ಯಂಡ್ ಅಲ್ಲಿ ಮೋಕ್ಷಿಗೆ ಒಂದು ಬಿದ್ದಿದೆ ಜೋಕರ್ ಪಟ್ಟ, ಮತ್ತು 1 2 3 4 5 ಜನ ಚೈತ್ರಕ್ಕಂಗೆ ಕೊಟ್ಟಿದ್ದಾರೆ. ಆ್ಯಂಡ್ ರಜತ್ಗೆ ಒಬ್ಬರು ಹಾಕಿದ್ದಾರೆ, ಅದು ಚೈತ್ರಕ್ಕನೇ. ಇದಾದಮೇಲೆ ಭವ್ಯಗೌಡರಿಗೊಂದು, ಮಂಜಣ್ಣಗೊಂದು ಜೋಕರ್ ಅಂತ, ಓಕೆನಾ. ಯಾವ ರೀಸನ್ ಕೊಟ್ಟು ಏನು ಹಾಕಿರ್ತಾರೆ ಅಂತ ಕಾದ್ ನೋಡೋಣ. ಅದಾದಮೇಲೆ ಕಾಂಪಿಟೇಟರ್ ಅಂತ ಬಂದಾಗ, ಸೊ ಇವಾಗ ಬಿಗ್ ಬಾಸ್ ಮನೇಲಿ ಕಾಂಪಿಟೇಟರ್ ಅಂತ ಬಂದಾಗ ಒಂದು ಸಖತ್ ಫೈಟ್ ಕೊಡ್ತಾರಪ್ಪ ಅನ್ನೋ ರೀತಿ ಇರುತ್ತೆ, ಓಕೆನಾ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಭವ್ಯವ್ರಿಗೆ ಒಂದು ಬಿದ್ದಿದೆ, ಧನು ಅಣ್ಣಂಗೆ ಒಂದು ಬಿದ್ದಿದೆ, ಗೌತಮಿಯವ್ರಿಗೆ ಒಂದು ಬಿದ್ದಿದೆ, ಆ್ಯಂಡ್ ಇಲ್ಲಿ ಇವ್ರಿಗೆ ರಜತ್ಗೆ 2 3 ಬಿದ್ದಿದೆ. ಆ್ಯಕ್ಚುಲಿ ಕಾಂಪಿಟೇಟರ್ ಆಗಿ ತುಂಬ ಜನ ರಜತ್ ಅವ್ರು ನೋಡ್ತಾ ಇರೋದು ಗೊತ್ತಾಗ್ತದೆ. ಆ್ಯಂಡ್ ಮಂಜಣ್ಣಂಗೆ ಕಾಂಪಿಟೇಟರ್ ಆಗಿ 1 2 ಬಿದ್ದಿರುವಂಥದ್ದು, 3 ಜನ ಕೊಟ್ಟಿದ್ದಾರೆ, ಓಕೆನಾ? 3 ಜನ ಕಾಂಪಿಟೇಟರ್ ಆಗಿ ನೋಡ್ತಾ ಇದ್ದಾರೆ. ಆ್ಯಂಡ್ ಇದಾದಮೇಲೆ ಡೇಂಜರ್ ಅನ್ನೋದು ಒಂದಿದೆ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ತಿರ್ಬೋದು, ತ್ರಿವಿಕ್ರಮ್ ಅವ್ರ ನೇಮು ಕಾಂಪಿಟೇಟರ್ಲೂ ಇಲ್ಲ, ಜೋಕರ್ಲೂ ಇಲ್ಲ. ಆದರೆ ಡೇಂಜರ್ ಅನ್ನೋದ್ರಲ್ಲಿ ಅವ್ರದ್ದೇ ಹೈಯೆಸ್ಟ್ ಇರುವಂಥದ್ದು. 3 ಜನ ಅವ್ರನ್ನ ಡೇಂಜರ್ ಅಂತ ಕೊಟ್ಟಿದ್ದಾರೆ. ಹನುಮಂತಣ್ಣಗೆ 2 ಕೊಟ್ಟಿದ್ದಾರೆ, ಮಂಜಣ್ಣಂಗೆ 1, ಚೈತ್ರಕ್ಕೊಂದು, ರಜತ್ಗೆ 2 ಅಂತ ಅನಿಸುತ್ತೆ. ಸೊ ಇಲ್ಲಿ ಇಷ್ಟು ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ? ಇವಾಗ ನೀವು ಕೇಳ್ಬೋದು, ಡೇಂಜರ್ ಅಂದರೆ ಅಪಾಯ. ಸೊ ಇವ್ರು ನಿಜವಾಗ್ಲೂ ಡೇಂಜರ್ ಅಬ್ರೋ ಇವರೆಲ್ಲ ಅಂದರೆ ಖಂಡಿತವಾಗ್ಲೂ ಇವರೆಲ್ಲ ಡೇಂಜರ್. ಯಾಕೆ ಅಂದರೆ ಇವರು ಗೇಮರ್ಗಳಾಗಿದ್ದಾರೆ, ಹಾಗಾಗಿ, ಓಕೆನಾ? ಇದನ್ನು ಕೆಟ್ಟದಾಗ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗ ನಾನು ಹೇಳುವಂಥದ್ದು ಹೇಗೆ ಗೊತ್ತಾ, ಈಗ ಡೇಂಜರ್ ಅಂತ ಬಂದಾಗ ಗೇಮರ್ಗಳು ಯಾವಾಗಲೂ ಡೇಂಜರ್ ಆಗಿರ್ತಾರೆ. ಯಾಕೆ ಅಂದರೆ ಬಿಗ್ ಬಾಸ್ ಮೇಲೆ ಅವ್ರು ಆಟ ಆಡೋಕ್ಕೆ ಹೋಗಿರ್ತಾರೆ, ಆಟಕ್ಕೆ ತಕ್ಕಂತೆಯೇ ಆಟ ಆಡ್ತಾ ಇರ್ತಾರೆ. ಹಾಗಾಗಿ ಬೇರೆಯವ್ರಿಗೆ ಅವರು ಡೇಂಜರ್ ಆಗಿರ್ತಾರೆ. ಯಾಕಂದರೆ ಅವರು ಅಷ್ಟು ಮಟ್ಟಿಗೆ ಗೇಮ್ನ ಅನಲೈಸ್ ಮಾಡ್ತಾ ಆಡ್ತಾ ಹೋಗ್ತಾರೆ. ಸೊ ಇವರು ಕೂಡ ಅದರಲ್ಲಿ ಮೇನ್ ಹೈಲೈಟ್ ಆಗಿರೋದ್ರಿಂದ ತ್ರಿವಿಕ್ರಮ್ ಅವ್ರಿಗೆ ಅಲ್ಲಿ ಜಾಸ್ತಿ ಬಂದಿರುವಂಥದ್ದು. ಜೊತೆಗೆ ಮಂಜಣ್ಣ ಮತ್ತು ಹನುಮಂತಣ್ಣ ಅವ್ರಿಗೂ ಕೂಡ ಸಿಕ್ಕಿರುವಂಥದ್ದು, ರಜತ್ಗೂ ಸಿಕ್ಕಿರುವಂಥದ್ದು, ಚೈತ್ರಂಗೆ ಸಿಕ್ಕಿರೋದು ನಂಗೆ ಸ್ವಲ್ಪ ಕ್ವಾಟ್ಲೆ ಅಂತ ಅನಿಸ್ತು. ಅವ್ರು ಯಾವ ಆ್ಯಂಗಲಿಂದ ಕೊಟ್ಟಿದ್ದಾರೆ ಬೇರೆಯವರು ಅಂತ ಗೊತ್ತಿಲ್ಲ, ಕಾದು ನೋಡಬೇಕಾಗುತ್ತೆ. ಇವಾಗ ನಾನು ಕೂಡ ಬಿಗ್ ಬಾಸ್ ಮನೆಯ ಒಂದು ಆಟ ಏನಿದೆ ಅದನ್ನು ಇಟ್ಕೊಂಡು ಮಾತಾಡ್ಬೇಕಾದ್ರೆ ಎಷ್ಟೋ ಸಲ ಹೇಳಿದ್ದೀನಿ, ಬಿಗ್ ಬಾಸ್ ಮನೇಲಿ ಹೇಗಿರಬೇಕು, ಹೇಗೆ ಆಟ ಆಡಬೇಕು, ಜೊತೆಗೆ ಬಿಗ್ ಬಾಸ್ಗೆ ತಕ್ಕಂತೆ ಆಟ ಆಡ್ತಿರುವಂಥ ವ್ಯಕ್ತಿಗಳಲ್ಲಿ ನಾನು ಹೈಯಾಗಿ ರೇಟ್ ಮಾಡೋದು ಯಾರನ್ನಪ್ಪ ಅಂದರೆ ತ್ರಿವಿಕ್ರಮ್ ಅವ್ರನ್ನ. ಯಾಕಂದರೆ ಆ ವ್ಯಕ್ತಿಗೆ ಗೊತ್ತಿದೆ ನಾನು ಇಲ್ಲಿ ಯಾಕೆ ಬಂದಿದ್ದೀನಿ, ನಾನು ಏನು ಮಾಡಬೇಕು, ನನ್ನ ಗೋಲೇನು, ನಾನು ಯಾವ ರೀತಿ ಆಟ ಆಡಬೇಕು, ನಾನು ಹೇಗಿರಬೇಕು ಎಲ್ಲ ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋಂಥ ವ್ಯಕ್ತಿ. ಜೊತೆಗೆ ಒಳ್ಳೆ ರೀತಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಸೊ ಹಾಗಾಗಿ ಅವರೊಬ್ಬ ಒಳ್ಳೆ ಗೇಮರ್, ಜೊತೆಗೆ ಒಬ್ಬ ಒಳ್ಳೆ ಮೈಂಡ್ ಗೇಮರ್ ಅಂತ ಕೂಡ ನಾನು ತುಂಬ ಸಲ ಮೆನ್ಷನ್ ಮಾಡ್ತಿದ್ದೆ. ಹಾಗಾಗಿನೇ ಅವ್ರಿಗೆ ಕೂಡ ಡೇಂಜರ್ ಅನ್ನೋದು ಕೊಟ್ಟಿರುವಂಥದ್ದು. ಗೇಮರ್ ಅಂತ ಥಿಂಕ್ ಮಾಡಿ ಅಷ್ಟೇ ಅದನ್ನು. ಯಾಕಂದರೆ ಯಾವಾಗಲೂ ಕೂಡ ಡೇಂಜರ್ ಯಾವುದಪ್ಪ ಅಂದರೆ ಗೇಮರ್ ಆಡುವಂಥ ರೀತಿ. ಯಾಕಂದರೆ ಅವ್ನು ಹೆಂಗೆ ಬೇಕೋ ಎಲ್ಲ ರೀತಿಯೂ ಕೂಡ ಯೋಚನೆ ಮಾಡ್ತಿರ್ತಾನೆ, ಆಟಕ್ಕೋಸ್ಕರ ಆಟ ಆಡ್ತಿರ್ತಾನೆ, ಬೇರೆ ವಿಷಯಗಳಿಗೆಲ್ಲ ಡಿಸ್ಟ್ರಾಕ್ಟ್ ಆಗಲ್ಲ ಅಥವಾ ಬೇರೆ ವಿಷಯಕ್ಕೆಲ್ಲ ತಯಾರ್ಸೋಕೆ ಹೋಗಲ್ಲ. ಹಾಗಾಗಿ ಆ್ಯಂಡ್ ಇದೇ ರೀತಿ ನಾನು ಬೇರೆಯವ್ರನ್ನೂ ಕೂಡ ಹೈಯಾಗಿ ರೈಟ್ ಮಾಡ್ತಿದ್ದೆ. ಯಾರ್ಯಾರಪ್ಪ ಅಂದರೆ ಒಂದು ಹನುಮಂತಣ್ಣ, ರಜತ್ ಆ್ಯಂಡ್ ಮಂಜಣ್ಣ. ಆ್ಯಕ್ಚುಲಿ ಮಂಜಣ್ಣ ಕೂಡ ಒಬ್ಬ ಒಳ್ಳೆ ಗೇಮರ್ ಆ್ಯಂಡ್ ಹೆವಿ ಡೇಂಜರ್ ಅಂತಲೇ ಹೇಳ್ಬೋದು. ಯಾಕಂದರೆ ಗೇಮ್ನ ಹೆಂಗೆ ಬೇಕಾದ್ರೂ ಬದಲಾಯಿಸುವಂಥ ವ್ಯಕ್ತಿ, ಅಂದರೆ ಒಬ್ಬ ಗೇಮ್ ಚೇಂಜರ್ ಅಂತಲೇ ಹೇಳ್ಬೋದು. ಆ ಲೆವೆಲ್ಗೆ ಆಟ ಆಡ್ತಾಯಿದ್ರು. ಈ ಸ್ವಲ್ಪ ದಿನಗಳಿಂದ ಒಂದು 3 ವಾರದಿಂದ ಫ್ರೆಂಡ್ಶಿಪ್ಗೋಸ್ಕರ ದಾರಿ ತಪ್ಪಿದ್ದಾರೆ ಅಂತ ಅನ್ಸುತ್ತೆ. ಅದನ್ನು ಬಿಟ್ಟರೆ ಅವರು ಕೂಡ ತುಂಬ ಡೇಂಜರ್, ಯಾಕಂದರೆ ಅವರು ಕೂಡ ಒಬ್ಬ ಒಳ್ಳೆ ಗೇಮರ್. ಇದನ್ನು ಬಿಟ್ಟರೆ ನಮ್ಮ ಹನುಮಂತಣ್ಣ. ಇಲ್ಲಿ ಹನುಮಂತಣ್ಣನ ಬಗ್ಗೆ ತುಂಬ ಜನಕ್ಕೆ ಬೇರೆ ಥರ ಅನಿಸ್ಬೋದು, ಆದರೆ ಹನುಮಂತಣ್ಣ ನಿಜವಾಗ್ಲೂ ಮನುಷ್ಯಂದ ಒಳ್ಳೆ ವ್ಯಕ್ತಿನೇ, ಆದರೆ ದಡ್ಡ ಅಂತೂ ಅಲ್ಲ, ಬುದ್ಧಿವಂತ. ಗೇಮ್ನ ಹೇಗೆ ಆಡಬೇಕು, ಹೆಂಗೆ ಇರಬೇಕು, ಏನು ಕತೆ ಎಲ್ಲ ಕೂಡ ಗೊತ್ತಿದೆ. ಜೊತೆಗೆ ಎಲ್ಲದಕ್ಕೆ ಹೆಚ್ಚಾಗಿ ಇನ್ನೊಬ್ಬರನ್ನ ಆಟನ ಹಾಳು ಮಾಡಬೇಕು, ಇನ್ನೊಬ್ಬರು ಕೆಟ್ಟದ್ದು ಬಯಸಬೇಕು ಅಂತ ವ್ಯಕ್ತಿ ಇಷ್ಟಪಡಲ್ಲ. ಆದರೆ ಗೇಮ್ ಬಗ್ಗೆ ತುಂಬ ಬುದ್ಧಿವಂತಿಕೆಯಿಂದನೇ ಆಟ ಆಡುವಂಥ ವ್ಯಕ್ತಿ. ಹಾಗಾಗಿ ನನಗೆ ಇವ್ರನ್ನ ಈ ಪ್ಲೇಸ್ ಇಡೋಕ್ಕೆ ತುಂಬ ಇಷ್ಟ ಆಗ್ತಿತ್ತು. ಯಾಕಂದರೆ ಒಬ್ಬ ಒಳ್ಳೆ ಗೇಮರ್ ಆ್ಯಂಡ್ ಇಲ್ಲಿ ಎಲ್ಲದಕ್ಕೆ ಹೆಚ್ಚಾಗಿ ಒಳ್ಳೆತನದಿಂದ ಗೇಮ್ ಆಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಸಾಲಲ್ಲಿ ಕೂಡ ನಾವು ಹನುಮಂತಣ್ಣ ಜಾಸ್ತಿ ಹೈ ರೇಟ್ ಮಾಡ್ತಿದ್ದೆ. ಇದಾದಮೇಲೆ ರಜತ್. ಆ್ಯಕ್ಚುಲಿ ರಜತ್ ಅವ್ರನ್ನ ನಾನು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಕೊಬಂದರೆ ಆ ವ್ಯಕ್ತಿಗೆ ತುಂಬ ಕ್ಲಿಯರ್ ಪ್ಲ್ಯಾನ್ ಇದೆ ಬಿಗ್ ಬಾಸ್ ಮೇಲೆ, ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಹೊರಗಡೆ ಜನಕ್ಕೆ ಹೇಗೆ ಕಾಣಿಸ್ತೀವಿ, ಯಾವ ಥರ ಪಾಯಿಂಟ್ ಇಟ್ಕೊಂಡು ಮಾತಾಡೋಣ, ನಾನು ಹೈಲೈಟ್ ಆಗ್ತೀನಿ ಎಲ್ಲ ಕೂಡ ತುಂಬ ಚೆನ್ನಾಗಿ ಗೊತ್ತು. ಸೊ ಹಾಗೆ ಇವರು ಕೂಡ ಒಬ್ಬ ಒಳ್ಳೆ ಗೇಮರ್. ಇಲ್ಲಿ ಚೈತ್ರಕ್ ಅವ್ರು ಒಂದು ನೇಮ್ ಏನು ಬಂದಿದೆ, ನನಗೆ ಸ್ವಲ್ಪ ಇದು <laughs> ಕಾಟ್ಲೆ ಅಂತ ಅನಿಸಿದೆ ಅಷ್ಟೇ. ಬೇರೆಯವ್ರು ಯಾರು ಕೊಟ್ಟಿದ್ದಾರೆ, ಅದು ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಡೇಂಜರ್ ಅಂತ ಬಂದಷ್ಟಕ್ಕೆ ಬೇರೆ ಥರ ಥಿಂಕ್ ಮಾಡಿ ಕೊಟ್ಟಿರ್ತಾರೆ. ಬಟ್ ಗೇಮರ್ ಡೇಂಜರ್ ಅಂದರೆ ಗೇಮರ್, ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಗೇಮರ್ ಯಾವುದೇ ಕಾರಣಕ್ಕೂ ತನ್ನ ಆಟ ಅಂತ ಬಿಟ್ಕೊಡಲ್ಲ, ಜೊತೆಗೆ ಯಾವುದಕ್ಕೂ ಜಾಸ್ತಿ ಬೇಗ ಡಿಸ್ಟ್ರಾಕ್ಟ್ ಆಗಲ್ಲ, ಅದೇ ಇಂಪಾರ್ಟೆಂಟ್ ಆಗೋದು. ಆ ಸ್ಥಾನದಲ್ಲಿ ನಾನು ಯಾವಾಗಲೂ ತ್ರಿವಿಕ್ರಮ್ ಅವ್ರನ್ನ ಹೈಯಾಗಿ ರೇಟ್ ಮಾಡ್ತೀನಿ. ಆ ವ್ಯಕ್ತಿಗೆ ತಾನು ಏನು ಮಾಡೋಕ್ಕೆ ಬಂದಿದ್ದೀನಿ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ, ಅದ್ರ ತಕ್ಕಂತೆ ಒಳ್ಳೆ ರೀತಿ ಆ ಆಟನ ಆಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದಾದಮೇಲೆ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯ ಹೇಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಜರ್ನಿಯಲ್ಲಿ ನೀವ್ಯಾರು ಅಂತ ಇನ್ನೊಬ್ಬರಿಗೆ ಗೊತ್ತಾಗುತ್ತೆ.
ಡೇಂಜರ್
ಆ್ಯಂಡ್ ಇಲ್ಲಿ ತಾವ್ಯಾರು ಅಂತ ಯಾವ ಸ್ಥಾನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಯಾರ್ದು ಯಾರ್ದು ಎಷ್ಟೆಷ್ಟು ಬರ್ತದೆ ಅದಲ್ಲೇ ಗೊತ್ತಾಗುತ್ತೆ, ಯಾರು ಹೆಂಗೆ ಹೆಂಗೆ ನೋಡ್ತಿದ್ದಾರೆ ಅಂತ, ಓಕೆನಾ?
ಅನ್ನೋದನ್ನ ನಾನು ತ್ರಿವಿಕ್ರಮ್ ಕೊಡ್ತಿದ್ದೀನಿ ಸರ್.
ಸೊ ಇವಾಗ ಭವ್ಯಗೌಡರು ತ್ರಿವಿಕ್ರಮ್ ಕೊಡ್ತಾ ಇದ್ದಾರೆ. ಇದನ್ನು ಡೇಂಜರ್ ಅಂದ್ಬಿಟ್ಟು ಇವಾಗ ಇಷ್ಟು ಜನ ಡೇಂಜರ್ ಜೊತೆ ಹೆಂಗಿದ್ರು ಹಂಗೆ ಹಿಂಗೆ ಅಂತ ಕತೆಗಳು ಬರ್ತಿದೆ, ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ. ಅದು ಆ ರೀತಿ ಅಲ್ಲ ಗೈಸ್, ಅದನ್ನು ಅರ್ಥ ಮಾಡ್ಕೊಳ್ಳಿ. ಇದೇ ರೀತಿ ತ್ರಿವಿಕ್ರಮ್ ಅವರು ಮೋಕ್ಷಿಗೆ ಎಚ್ಚೆತ್ಕೊಳ್ಳಿ ಅಂದ್ಬಿಟ್ಟು ಕಾಫಿ ಹಚ್ಚಿದ್ರು ಅಂತ ನೆನಪಿದ್ಯಾ? ಅದನ್ನು ಕೂಡ ನೆಗೆಟಿವ್ ಪೋರ್ಟ್ರೇ ಮಾಡ್ತಿದ್ರು. ಬಟ್ ವಿಷಯ ಏನಪ್ಪ ಅಂದರೆ ಅದು ಒಳ್ಳೇದಕ್ಕೋಸ್ಕರ ಒಳ್ಳೆ ರೀತಿ ಅದನ್ನು ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರುತ್ತೆ. ಆ್ಯಂಡ್ ಭವ್ಯವರು ಒಂದು ಸಲ ಕಲ್ಲ ಆಟ ಅಂತ ಏನೋ ಬರುತ್ತಲ್ಲ, ಒಂದು ಎಕ್ಸ್ರೇ ಕೊಡುವಂಥದ್ದು, ಅದನ್ನು ಕೂಡ ತ್ರಿವಿಕ್ರಮ ಕೊಟ್ಟಿದ್ರು. ಯಾಕೆಂದರೆ ಆ ಥರ ಯೋಚನೆ ಮಾಡ್ತಾರೆ ಅನ್ನೋ ಒಂದು ವಿಷಯಕ್ಕೆ, ಓಕೆನಾ? ಸೊ ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗುತ್ತೆ ಅವ್ರು ಏನು ಹೇಳ್ತಿದ್ದಾರೆ ಅಂತ. ಹೆಂಗೆಂಗೋ ಪೋರ್ಟ್ರೇಟ್ ಮಾಡೋದು ಅಥವಾ ಹೆಂಗೆಂಗೋ ಥಿಂಕ್ ಮಾಡೋದು ಬೇಡ.
ಆಕ್ಚುಲಿ ತಲೆ ತುಂಬಾ ವಿಚಾರಗಳನ್ನ ಓಡಿಸ್ತಿರ್ತಾರೆ.
ಇದೇ ಮಾತು ಅವ್ರು ಹೇಳ್ತಿರೋದು ಕ್ಲಿಯರಾಗಿ ಯಾಕೆ ಅದನ್ನು ಕೊಟ್ಟಿದ್ದಾರೆ, ಅವ್ರು ಯಾಕೆ ಡೇಂಜರ್ ಅಂತ ಹೇಳ್ತಿದ್ದಾರೆ ಅಂದರೆ ಅವ್ರ ತಲೆಯಲ್ಲಿ ಯಾವಾಗಲೂ ರನ್ನಿಂಗ್ ಆಗ್ತಾ ಇರುತ್ತೆ ವಿಷಯಗಳು. ಯಾಕಂದರೆ ಒಬ್ಬ ವ್ಯಕ್ತಿ ಗೇಮರ್ ಆಗಿರೋಂಥ ವ್ಯಕ್ತಿ. ಆ್ಯಂಡ್ ಜೊತೆಗೆ ತ್ರಿವಿಕ್ರಮ್ ಅವರು ಯಾವುದು ಮಾಡ್ರೆ ಹೆಂಗೆ ಏನು ಕತೆ ಅಂತ ತುಂಬ ಕ್ಲಿಯರಾಗಿ ಥಿಂಕ್ ಮಾಡೇ ಮಾಡ್ತಿರೋಂಥದ್ದು, ಅದಕ್ಕೇ ಈ ಜಾಗ ಇರುವಂಥದ್ದು. ಇವಾಗ ತುಂಬ ಜನ ಹೇಳ್ಬೋದು ಒಬ್ಬರು ನಾಟಕ ಮಾಡ್ದಂಗಲ್ವಾ ಹಂಗೆ ಹಿಂಗೆ ಅಂತ. ಗೈಸ್, ಎಲ್ಲರೂ ನಾಟಕ ಮಾಡ್ತಿದ್ದಾರೆ. ನಾಟಕ ಮಾಡ್ತಿರ್ಬೇಕಾದ್ರು ಆಟ ಆಡ್ತಿರ್ಬೇಕಾದ್ರು ಕೂಡ ಯಾವ ರೀತಿ ಆಟ ಆಡ್ತಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತ್ರಿವಿಕ್ರಮ್ ಅವರು ಹೊರಗಡೆ ಹೇಗಿದ್ದಾರೆ ಅಂತ ಒಂದು ಕೇಳಿದಾಗ ತುಂಬ ಜನ ಹೇಳುವಂಥದ್ದು ಅಂದರೆ ಹೊಡೆದೇ ಬಿಡ್ತೀನಿ ಅನ್ನೋ ರೀತಿ ಇರ್ತಾರಂತೆ. ಆ ಥರ ಏನಾದ್ರು ಬಿಗ್ ಬಾಸ್ ಮಾಡಿದರೆ ಯಾರಿಗೆ ಪ್ರಾಬ್ಲಮ್ ಆಗ್ತಿತ್ತು? ತ್ರಿವಿಕ್ರಮ್ ಅವ್ರಿಗೆ ತಾನೆ. ಸೊ ಆ ತ್ರಿವಿಕ್ರಮ್ ಆ ಥರ ಇಲ್ಲದಂತೆ ಇವಾಗ ಅವರು ಅದನ್ನೆಲ್ಲ ಕೋಪನ ಕಟ್ಟಿಟ್ಟು ಇವಾಗ ಎಷ್ಟು ತಾಳ್ಮೆ ತೋರಿಸಿದ್ದಾರೆ, ಯಾವ ರೀತಿ ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ ಅಂತ ನೀವೇ ನೋಡಿದಿರಾ. ಸೊ ಇದು ಬೆಸ್ಟಾ ಅದು ಬೆಸ್ಟಾ ಅಂದರೆ ನನಗಿದೇ ಬೆಸ್ಟು. ಸೊ ಹಾಗಾಗಿ ತ್ರಿವಿಕ್ರಮ್ ಅವರು ಬೆಸ್ಟ್ ಗೇಮರ್ ಗುರು, ಈ ಬಿಗ್ ಬಾಸ್ ಮನೆಗೆ ಒಳ್ಳೆ ಗೇಮರ್ ಅಂತ ಹೇಳ್ಬೋದು.
ಇನ್ನೊಬ್ರು ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ.
ಜೋಕರು
ಆ್ಯಂಡ್ ಇವಾಗ ಬೇರೆಯವರು ಹೆಂಗೆ ಹೆಂಗೆ ನೋಡ್ತಾರೆ ಅಂತ ಗೊತ್ತಾಗುತ್ತೆ ಅಂತ.
ಚೈತ್ರ.
ಚೈತ್ರ ಚೈತ್ರ
ಚೈತ್ರಕ್ಕ.
ಸೊ ಇಲ್ಲಿ ತುಂಬ ಜನ ನೇಮ್ ಬರ್ತಾನೆ ಇದೆ. ಸೊ ಚೈತ್ರಕ್ಕನ ಹೆಸರನ್ನೇ ಬೇರೆಯವರೆಲ್ಲ ತಗೋತಿರೋಂಥದ್ದು ಎಕ್ಸ್ಪೆಕ್ಟೆಡ್. ಇದು ನಾನು ನಿನ್ನೆ ಕೂಡ ಬೆಳಿಗ್ಗೆ ಪ್ರೋಮೋ ಅಪ್ಡೇಟ್ ಮಾಡಿದ್ದೆ, ಅದನ್ನು ಕೂಡ ಹೇಳಿದ್ದೆ ಟಾರ್ಗೆಟ್ ಮಾಡ್ದಂಗೆ ಕೂಡ ಬರುತ್ತೆ ಅಂತ. ಸೊ ಅಗೇನ್ ಇದು ಟಾರ್ಗೆಟ್ ಅಲ್ಲ, ಅವ್ರಿಗೆ ಅನಿಸಿರುವಂಥದ್ದು, ಅದನ್ನು ಹೇಳೋಕೆ ಅವ್ರಿಗೆ ರೈಟ್ಸ್ ಇದೆ. ಬಟ್ ಅದು ಟಾರ್ಗೆಟ್ ರೀತಿ ಕೂಡ ಕಾಣಿಸುತ್ತೆ, ಅದನ್ನೇ ಸುದೀಪಣ್ಣ ಹೇಳಿದಂಥದ್ದು.
ನಾನ್ ಲೆಕ್ಕಕ್ಕೆ ತಗೊಂಡಿಲ್ರಿ.
14
ನೋಡಿ, ಲೆಕ್ಕಕ್ಕೆ ತಗೊಂಡಿಲ್ಲ ಹನುಮಂತಣ್ಣ ಹೇಳ್ತಿರುವಂಥದ್ದು. ಬಟ್ ಎಲ್ಲರನ್ನೂ ಲೆಕ್ಕಕ್ಕೆ ತಗೋಬೇಕು. ಯಾಕಂದರೆ ಇಲ್ಲಿ ಚೈತ್ರಕ್ಕೆ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಹೆಂಗೆ ಬರ್ತಿದ್ದಾರೆ ಅಂದರೆ ನನಗೆ ಎಷ್ಟೋ ಸಲ ಅನ್ಸುತ್ತೆ ಇವ್ರು ಪಕ್ಕ ಟಾಪ್ 5 ಬಂದುಬಿಡ್ತಾರೆ ಅಂತ. ಕಾರಣ ಏನಪ್ಪ ಅಂದರೆ ಚೈತ್ರಕ್ಕ TRP material ಗುರು ಒಂದು, ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಬ್ಬ ವಿಲನ್ ಇದ್ರೇ ಹೀರೋ ಬೆಲೆ. ಅದೇ ರೀತಿ ಬಿಗ್ ಬಾಸ್ ಮನೆ ಚೈತ್ರಕ್ಕ ಇದ್ರೇ ಬೇರೆಯವರೆಲ್ಲ ತುಂಬ ಹೈಲೈಟ್ ಆಗಿ ಸಾಧ್ಯ. ಇವಾಗ ರಜತ್ ಯಾಕೆ ಅಷ್ಟೊಂದು ಹೈಲೈಟಾಗಿ ಕಾಣಿಸ್ಕೋತಾರೆ ಹೇಳಿ? ಚೈತ್ರಕ್ಕನ ಜೊತೆ ಜಗಳಾಡ್ದಾಗ್ತಾನೆ. ಸೊ ಹಂಗಾಗಿ ನೋಡಿದಾಗ ಚೈತ್ರಕ್ಕ ಅವರ ಇಂಪಾರ್ಟೆನ್ಸ್ ಕೂಡ ತುಂಬ ಇದೆ ಬಿಗ್ ಬಾಸ್ ಮೇಲೆ. ಸೊ ಅಷ್ಟು ಇದಾಗಿ ನೋಡೋಕ್ಕಾಗಲ್ಲ ಅಂತ ಅನ್ಸುತ್ತೆ ಅವ್ರನ್ನ.
14 ವಾರ ಆಗಿದೆ ಪಾಪ ಅವ್ರು ಬಂದು. 14 ವಾರದಿಂದನೂ ಅವ್ರು ಸಂಪಾದನೆ ಮಾಡೋದಿಷ್ಟು, ಅದಕ್ಕೆ
ಆ್ಯಂಡ್ ಹಿಂಗೆ ಮಾತಾಡಬಾರ್ದು. ರಜತ್ ಆ್ಯಕ್ಚುಲಿ ಹೇಳೋ ವಿಷಯ ಕರೆಕ್ಟಾಗಿರುತ್ತೆ, ಬಟ್ ಹೇಳುವಂಥ ರೀತಿಲಿ ಕೆಲವೊಂದು ರೀತಿ ಒಂಥರ ವ್ಯಂಗ್ಯವಾಗಿ ಮಾತಾಡ್ತಾರೆ, ಅದೊಂದು ಸರಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಅವ್ರು ಇರೋದೇ ಹಾಗೆ ಗುರು, ಏನೂ ಮಾಡೋಕ್ಕಾಗಲ್ಲ. ಅದನ್ನು ಅವ್ರು ಹೆಂಡ್ತಿ ಬಂದವ್ರು ಕೂಡ ನೋಡಿದ್ದೀವಿ, ಮಾತಾಡೋದೇ ಹಾಗೆ ಅವರು. ಏನು ಹೇಳ್ಬೇಕೋ ಗೊತ್ತಿಲ್ಲ ಗುರು.
ಅವ್ರನ್ನ ಜೋಕರ್ ತರ ನೋಡ್ತಾ ಇದ್ದೀನಿ.
ಜೋಕರು ಆಸ್ಕರ್ ಗೆದ್ದಿರೋ ಕತೆ ನಾನು ಕೇಳಿದ್ದೀನಿ ಸರ್. ಹಾಗಾಗಿ ನನಗೆ ಇವ್ರುಗಳ ಅಭಿಪ್ರಾಯ ದೊಡ್ಡದು ಅಂತ ಅನ್ಸುತ್ತೆ.
ಅಕ್ಕ ಮಾತ್ರ ಚೈತ್ರಕ್ಕ ಭಯಂಕರ ಮಾತು ಆಡ್ತಾರೆ ಗುರು, ಯಾವುದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಉತ್ತರ ಇರುತ್ತೆ ಅವ್ರ ಹತ್ರ. ನೈಸ್ ಕೌಂಟರ್ ಅಂತ ಹೇಳ್ಬೋದು ಇದನ್ನ.
ಅವ್ರ ಆಸ್ಕರ್ ಗೆದ್ಕೊಳ್ಳಿ ಸರ್, ನಾನು ಬಿಗ್ ಬಾಸ್ ಕಪ್ ತಗೊಂಡ್ ಮನೆಗೆ ಹೋಗ್ತೀನಿ.
Super Sunday.
ಇದು ಒಳ್ಳೆ ಟಕ್ಕರ್ ಅಂತಲೇ ಹೇಳ್ಬೋದು. ರಜತ್ ಅಂತೂ ಅದೆಲ್ಲಿ ಇಟ್ಟಿದಾರೋ ಮಾತುಗಳನ್ನ ದೇವರೇ ಗೊತ್ತಿಲ್ಲ, ಅಂದರೆ ಲೈಕ್ ಕಡ್ಡಿ ತುಕ್ಕಡಂಗೆ ಮಾತಾಡ್ತಾರಲ್ಲ ಹಂಗಿರುತ್ತೆ ಮಾತು. ಚೆನ್ನಾಗಿದೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಕೂಡ ತುಂಬ ವಿಷಯಗಳಾಗುತ್ತೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. ನಿಮ್ಗೆ ಅನಿಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.